ಶಾರದಾದೇವಿ ಕೋರೆ ಪ್ರೌಢಶಾಲೆ ಅಂಕಲಿಯಲ್ಲಿ ಬನ್ನಿ, ಇಲ್ಲಿನ ಒಂದು SLC ಫಲಿತಾಂಶ ಮತ್ತು ವಿದ್ಯಾರ್ಥಿಗಳ ಒಂದು ಅನಿಸಿಕೆ ಯಾವ ರೀತಿ ಇದೆ ಅಂತ ಕೇಳೋಣ.
ನಮ್ಮ ಮನೆಯಲ್ಲಿ ನಮ್ಮ ತಂದೆ ನನಗೆ ಯಾವಾಗ ಏನು ಕೇಳಿದರೂ ಎಲ್ಲನೂ ತಂದು ಕೊಡ್ತಿದ್ದರು. ಮನೆಯಲ್ಲಿ ತಾಯಿ ಕೂಡ ತುಂಬ ಪ್ರೋತ್ಸಾಹ ಕೊಡ್ತಿದ್ದರು. ಬೆಳಗ್ಗೆ ಅಜ್ಜ ತರೋದು ಬಿಡೋದು ಎಲ್ಲನೂ ಅಜ್ಜ ನೋಡ್ಕೊಳ್ತಿದ್ದರು. ಸ್ಕೂಲ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದೆ. CCTV camera, library, laboratory ಎಲ್ಲನೂ ಇದೆ. ಕಂಪ್ಯೂಟರ್ ಕ್ಲಾಸ್ ಕೂಡ ತಗೋತಿದ್ದರು. ನಮ್ಮ ಸ್ಕೂಲಲ್ಲಿ ನಮಗೆ ಯಾವಾಗ ಬೇಕಾದರೂ ಡೌಟನ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದರು. ಬೆಳಗ್ಗೆ ಸಾಯಂಕಾಲ ಎಕ್ಸ್ಟ್ರಾ ಕ್ಲಾಸ್ನ ತೊಗೊಂಡು ಪೋರ್ಷನೆಲ್ಲ ಕ್ಲಿಯರ್ ಮಾಡಿ ಪ್ರತಿ ಸಲ ಎಕ್ಸಾಮ್ ತಗೋತಿದ್ದರು ವಾರಕ್ಕೆ ಒಂದೊಂದು ಸರ್ತಿ.
ತೆಗೆದುಕೊಂಡು ಶಾಲೆಗೆ ಮೂರನೇ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಬನ್ನಿ, ಅವರ ಒಂದು ಮನೆಯಲ್ಲಿ ಅಥವಾ ಸ್ಕೂಲ್ನಲ್ಲಿ ಅವರ ಸಿಲೆಬಸ್ ಆಗಲಿ ಮತ್ತು ಅವರ ಸ್ಟಡಿ ಯಾವ ಥರ ಇತ್ತು ಅಂತ ಅವ್ರನ್ನ ಕೇಳೋಣ. ದೀಪ ಅವರೇ, 585 ಅಂಕ ತೆಗೆದುಕೊಂಡು ಶಾಲೆಗೆ ಮೂರನೇ ಸ್ಥಾನವನ್ನು ತಗೊಂಡ್ರಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಯಾವ ರೀತಿ ಇದೆ?
ನಮ್ಮ ತಂದೆಯವರು ಒಬ್ಬ ರೈತರಾದರೂ ಕೂಡ ಇಂಥ ದೊಡ್ಡ ಸ್ಕೂಲಲ್ಲಿ ನಮ್ಗೆ ಓದಿಸ್ತಿದ್ದಾರೆ. ಏನು ಕೇಳಿದ್ರು ಟೈಮಿಗೆ ಸರಿಯಾಗಿ ಎಲ್ಲ ತಂದು ಕೊಡ್ತಿದ್ರು. ಮತ್ತು ಸ್ಕೂಲಲ್ಲೂ ಕೂಡ ಬೆಳಗ್ಗೆ ಸಾಯಂಕಾಲ ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡು ನಮ್ಗೆ ಸರಿಯಾಗಿ ಎಲ್ಲ ಡೌಟ್ ಕ್ಲಿಯರ್ ಮಾಡ್ಕೊಂಡು ಎಲ್ಲನೂ ಹೇಳ್ಕೊಡ್ತಿದ್ರು. ನಮ್ಮ ಪ್ರಿನ್ಸಿಪಲ್ ಆಗಲಿ, ನಮ್ಮ ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಆಗಲಿ, ನಮಗೆಲ್ಲಾನು ಸರಿಯಾಗಿ ಪ್ರೋತ್ಸಾಹ ಕೊಡ್ತಿದ್ರು ರೀ. ಎಲ್ಲ ಸ್ಕೂಲ್ ಭಾಳ ಚಲೋ ಐತ್ರಿ. ನಮ್ಗೆ ಎಲ್ಲ ರೀತಿಯಿಂದ ಪ್ರೋತ್ಸಾಹ ಮನೆಯಿಂದನೂ ಮತ್ತು ಶಾಲೆಯಿಂದನೂ ಕೂಡ ನಮ್ಗೆ ದೊರಕ.
ಶಾಲೆಯ ಇನ್ನೋರ್ವ ವಿದ್ಯಾರ್ಥಿಯಾದಂಥ ಕವಿತಾ ಅನ್ನಪ್ಪ ಹಿರೇಕುರುಬರವರು 583 ಅಂಕ ತೆಗೆದುಕೊಂಡು ಶಾಲೆಗೆ ನಾಲ್ಕನೇ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಬನ್ನಿ, ಅವರ ಒಂದು ಅನಿಸಿಕೆ ಯಾವ ರೀತಿ ಇದೆ ಅಂತ ಕೇಳೋಣ. ಕವಿತಾ ಅವರೇ, 583 ಅಂಕ ತೆಗೆದುಕೊಂಡು ನಾಲ್ಕನೇ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ ಸ್ಕೂಲಿಗೆ. ಒಂದು ಹೆಮ್ಮೆ ಪಡುವಂಥ ವಿಷಯ ಐತಿ. ಏನು ನಿಮ್ಮ ಮನೆಯಲ್ಲಿ ಯಾವ ಥರ ಇದು ಮಾಡಿದ್ದಾರೆ?
ನಮ್ಮ ಮನ್ಯಾಗ ಭಾಳ ಸಪೋರ್ಟ್ ಮಾಡ್ತೀರಿ. ನಮ್ಮ ಪಪ್ಪ ಮಮ್ಮಿ ಎಲ್ಲ ಭಾಳ ಸಪೋರ್ಟ್ ಮಾಡ್ತೀರಿ. ನಮ್ಮ ಪಪ್ಪ ನಮ್ಗೆ ಯಾವ ಸಮಯಕ್ಕೆ ಸರಿಯಾದ ಸಮಯಕ್ಕೆ ಬುಕ್ಸ ಪೆನ್ಸ ಎಲ್ಲ ತಂದು ಕೊಟ್ಟು ನಮ್ಗೆ ಭಾಳ ಸಪೋರ್ಟ್ ಮಾಡಿದಾರೆ ರೀ. ನಮ್ಮ ಸ್ಕೂಲ್ನಾಗ ಟೀಚರ್ಸ್ ಭೀ ಎಲ್ಲ ಭಾಳ ಚಲೋ ಇದಾರೆ ರೀ. ಮ್ಯಾನೇಜ್ಮೆಂಟ್ ಭೀ ಎಲ್ಲ ಚಲೋ ಐತ್ರಿ. ನಮ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡ್ರಿ, ನಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡಿಸಿ ಭಾಳ ಸಪೋರ್ಟ್ ಮಾಡಿದ್ರು.
ಮೂರು ಜನ ವಿದ್ಯಾರ್ಥಿನಿಯರು ಸದಾಕಾಲ ಯಾವುದೇ ರೀತಿ ತಪ್ಪದೇ ಶಾಲೆಗೆ ಬಂದು ಶಿಕ್ಷಕರು ಹೇಳಿದಂತಹ ಎಲ್ಲ ವಿಷಯಗಳನ್ನು ಆಲಿಸುತ್ತಿದ್ದರು. ತಮಗೆ ಯಾವುದೇ ರೀತಿ ಮನೆಗೆ ಹೋದ ಬಳಿಕ ಸಮಸ್ಯೆಗಳಿದ್ರೆ ಕ್ಲಿಯರ್ ಮಾಡ್ಕೋತಿದ್ರು. ಸಮಯಕ್ಕೆ ಸರಿಯಾಗಿ ಮುಂಜಾನೆನೂ ಕ್ಲಾಸ್ ಇರ್ತಿದ್ದು, ಸಾಯಂಕಾಲ ಕ್ಲಾಸ್ ಇರ್ತಿದ್ದು.
ಆ ಕ್ಲಾಸಿನಲ್ಲಿ ಎಕ್ಸ್ಟ್ರಾ ಅವಧಿ ಒಳಗೂ ಕೂಡ ಅವರು ತಮಗೇನಾದರೂ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷು ಟಫ್ ಇದ್ದಂಥ ವಿಷಯಗಳನ್ನು ಕ್ಲಿಯರ್ ಮಾಡಿಕೊಂಡು, ನಾವು ಹೇಳಿದಂತಹ ಎಲ್ಲ ಪಾಠಗಳನ್ನು ಆಲಿಸುವುದರ ಜೊತೆಗೆ ಪ್ರತಿನಿತ್ಯ ನಾವು ಕೊಟ್ಟಂತಹ ಹೋಮ್ವರ್ಕ್ ಆಗಿರ್ಬೋದು, ಎಕ್ಸ್ಟ್ರಾ ಕ್ವಶನ್ ಪೇಪರ್ ಬಿಡಿಸೋದಾಗಿರ್ಬೋದು, ಎಲ್ಲವುಗಳನ್ನು ಮಾಡಿ ಸತತವಾದ ಅಧ್ಯಯನವನ್ನು ಮಾಡಿ ಅವರು ಕೂಡ ಉತ್ತಮವಾದಂತಹ ಸಾಧನೆಯನ್ನು ಮಾಡಿ ನಮ್ಮ ಶಾಲೆಗೆ ಮತ್ತು ತಮ್ಮ ತಂದೆ ತಾಯಿಗಳಿಗೆ, ಊರಿಗೂ ಮತ್ತು ಕೀರ್ತಿಯನ್ನು ತಂದಿದ್ದಾರೆ ಎಂದು ಹೇಳಬಯಸುತ್ತೇನೆ. ಆಮೇಲೆ ಅವರಿಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಯೋಗಾಲಯ, ಕಂಪ್ಯೂಟರ್ ಲ್ಯಾಬ್ ಇದೆ, ಲೈಬ್ರರಿ ಇದೆ. ಅವರ ತಮ್ಮ ಬಿಡುವಿನ ಅವಧಿ ಒಳಗೆ ಲೈಬ್ರರಿ ಒಳಗೆ ಮತ್ತು ಹೆಚ್ಚಿನ ಅಧ್ಯಯನವನ್ನು ಮಾಡಲಿಕ್ಕೆ ಅವಕಾಶ.
ಈಗಾಗಲೇ ಪ್ರಾಂಶುಪಾಲರು ಹೇಳಿದ ಹಾಗೆ ಗ್ರಂಥಾಲಯದ ವ್ಯವಸ್ಥೆ ಇದೆ ಇಲ್ಲಿ ನಮ್ಮ ಸ್ಕೂಲಲ್ಲಿ ಅಂತ ಹೇಳಿದರು. ಬನ್ನಿ, ಆ ಒಂದು ಗ್ರಂಥಾಲಯದ ವ್ಯವಸ್ಥೆ ಯಾವ ರೀತಿ ಇದೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲವಾಗಿದೆ ಅಂತ ಬನ್ನಿ ನೋಡೋಣ.
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡೋ ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲಿ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು. ನನ್ನ.